ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 50ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸುತ್ತಲೂ ಭೋರ್ಗರೆದು ಹರಿಯುವ ನದಿ, ಧುಮ್ಮುಕ್ಕುವ ಅಲೆಗಳು ಬಂಡೆಕಲ್ಲಿನ ಜೊತೆ ಸಂಘರ್ಷಕ್ಕೆ ಮುಂದಾಗಿದ್ದಾವೆ. ಇದರ ನಡುವೆ ತೂಗು ಸೇತುವೆಯ ಮೇಲೆ ನಿಂತವರ ಮನಸ್ಸು ಕೂಡ ತೂಗಾಡುವ ಸೇತುವೆಯ ಹಾಗೆಯೇ ಹೊಯ್ದಾಡುತ್ತಿವೆ. ಅವನನ್ನು ಕರೆದುಕೊಂಡು ಬಂದವಳು ಅಣತಿ ದೂರದಲ್ಲಿ ಕೈಕಟ್ಟಿಕೊಂಡು ನಿಂತು ನೀರ ತೆರೆಗಳನ್ನೇ ಎವೆಯಿಕ್ಕದೆ ನೋಡುತ್ತಿದ್ದಾಳೆ. ಎಂದಿನಂತೆ ಸುಂದರವಾದ ಮಂದಹಾಸವನ್ನು ಹೊರಸೂಸುತ್ತಿದ್ದ ಅವಳ ಮುಖವಿಂದು ಗಂಭೀರವಾಗಿದೆ. ಅವನು ತನ್ನ ಸುತ್ತ ಏನು ನಡೆಯುತ್ತಿದೆ ಎಂದು ತೋಚದೆ ಯೋಚನಾ ಸುಳಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಸಮೃದ್ಧಿ, ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಅವಳ ಮೌನವನ್ನು ಸಹಿಸಲು ಆಗದೆ ಕೊನೆಗೆ ತಾನೇ ಮೌನ ಮುರಿದ. ಅಲ್ನೋಡಿ, ತೆರೆಗಳು ಹೇಗೆ ಬಂದು ಆ ಬಂಡೆಕಲ್ಲಿಗೆ ಅಪ್ಪಳಿಸ್ತಾ ಇದೆ ಅಂತ. ಪ್ರತಿ ಸಲನೂ ತೆರೆಗಳು ಒಂದೊಂದಾಗಿ ಬಂದು ಆ ಬಂಡೆಕಲ್ಲನ್ನು ಅಪ್ಕೊಳ್ಳೋದಕ್ಕೆ ನೋಡ್ತಾ ಇದೆ. ಆದರೆ ಬಂಡೆಕಲ್ಲು ಮಾತ್ರ ಅದನ್ನು ದೂರ ತಳ್ತಾನೇ ಇದೆ. ಎಂಥ ವಿಚಿತ್ರ ಅಲ್ವಾ ಎಂದು ತೆರೆಗಳನ್ನೇ ನೋಡುತ್ತಾ ನಸುನಕ್ಕವಳ ಮಾತು ಕೇಳಿ ಅವನಿಗೆ ಅಚ್ಚರಿಯಾಗಿತ್ತು. Samruddhi, what is this nonsense? ಮೊದಲು ನನ್ನನ್ನು ಇಲ್ಲಿಗೆ ಯಾಕೆ ಎಳ್ಕೊಂಡು ಬಂದಿದ್ದೆ ಅಂತ ಹೇಳು. ಅವನ ಕಾಯುವಿಕೆಯ ತಾಳ್ಮೆಯ ಕಟ್ಟೆ ಒಡೆದಿತ್ತು. ಅವನ ಮಾತು ಕೇಳಿದವಳ ನಗು ಒಮ್ಮೆಲೆ ನಿಂತಿತ್ತು. ಹಿಂದೆ ತಿರುಗಿ ಅವನತ್ತ ಮುಖ ಮಾಡಿದವಳು ಅವನ ಸಮೀಪಕ್ಕೆ ಬಂದು ನಿಂತಳು. ಹೇಳ್ತೀನಿ ವಿಕ್ರಮ್, ಆದರೆ ಅದಕ್ಕಿಂತ ಮುಂಚೆ ನಾನು ನಿಮಗೊಂದು ಸಣ್ಣ ಕತೆ ಹೇಳಬೇಕು. ಆದರೆ ನೆನಪಿರಲಿ, ಕತೆಯ ಕೊನೆಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಒಂದು ವೇಳೆ ನೀವೇನಾದರೂ ಸರಿ ಉತ್ತರ ಕೊಡದೇ ಇದ್ದರೆ ವಿಕ್ರಮಾದಿತ್ಯನ ಬೆನ್ನಿಗೆ ಬಿದ್ದ ಬೇತಾಳನ ಹಾಗೆ ನಾನು ನಿಮ್ಮ ತಲೆನ ಒಡೆದು ಚೂರು ಚೂರು ಮಾಡಿಬಿಡ್ತೀನಿ. ಸೊ ಕೇರ್ಫುಲ್ ಆಗಿ ಕತೆ ಕೇಳಿ ಎಂದವಳ ಮಾತಿನ ಜೊತೆ ನಗುವು ಬೆರೆತಿತ್ತು. ಅದೇಕೋ ಅವಳ ನಡೆನುಡಿ ಅವನಲ್ಲಿ ಸಣ್ಣ ಅನುಮಾನವನ್ನು ಮೂಡಿಸಿತ್ತು. ಆದರೂ ಅದನ್ನು ಅವಳ ಮುಂದೆ ತೋರಿಸದವನು, ಸರಿ ಹೇಳು ಅದೇನು ಕತೆ ಅಂತ ಎಂದನು ಕೈಕಟ್ಟಿ. ಕತೆ ತುಂಬ ಸರಳವಾಗಿದೆ, ಆದರೆ ಅದನ್ನು ನೀವು ಹೇಗೆ ಅರ್ಥ ಮಾಡ್ಕೋತೀರ ಅನ್ನೋದು ನಿಮಗೆ ಬಿಟ್ಟ ವಿಷಯ ಎಂದವಳು. ನಾಲ್ಕು ಹಕ್ಕಿಗಳು ಒಂದೇ ಗೂಡಿನಲ್ಲಿ ವಾಸ ಮಾಡ್ತಾ ಇತ್ತಂತೆ. ಹೆಣ್ಣು ಹಕ್ಕಿ ಆಗ ತಾನೇ ಎರಡು ಮುದ್ದಾದ ಮರಿಗಳಿಗೆ ಜನ್ಮ ನೀಡಿತ್ತು. ಒಂಥರ ಪುಟಾಣಿ ಸಂಸಾರ ಅವರದ್ದು. ಗಂಡು ಹಕ್ಕಿ ಯಾವಾಗಲೂ ಮರಿಗಳಿಗೆ ತಿನ್ನೋದಕ್ಕೆ ಕಾಳು ತರೋದಕ್ಕೆ ಅಂತ ಹೊರಗಡೆ ಹೋಗ್ತಾ ಇತ್ತು. ಆಗ ಮರಿಗಳನ್ನು ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿನ ಹೆಣ್ಣು ಹಕ್ಕಿಗೆ ಕೊಟ್ಟಿತ್ತು. ಹೀಗೆ ದಿನಗಳು ಸಾಗ್ತಾನೆ ಇತ್ತು. ಆದರೆ ಒಂದಿನ ಏನಾಯ್ತಂದರೆ, ಕಾಳು ತರೋದಕ್ಕೆ ಅಂತ ಹೋದ ಗಂಡು ಹಕ್ಕಿ ಬೇಟೆಗಾರರ ಬಲೆಗೆ ಸಿಕ್ಕಿ ಹಾಕಿಕೊಳ್ತು. ಆ ಬೇಟೆಗಾರ ವಾಪಸ್ ಬರುವಷ್ಟರಲ್ಲಿ ತಾನು ಈ ಬಲೆಯಿಂದ ತಪ್ಪಿಸಿಕೊಳ್ಬೇಕು ಅಂತ ತನ್ನ ಶಕ್ತಿ ಮೀರಿ ಗಂಡು ಹಕ್ಕಿ ಪ್ರಯತ್ನ ಪಡ್ತು.
ಆದರೆ ಕೊನೆಗೂ ಅದರ ಕೈಯಿಂದ ಬಲೆಯಿಂದ ತಪ್ಪಿಸಿಕೊಳ್ಳೋಕೆ ಆಗಲೇ ಇಲ್ಲ. ಅದು ಹತಾಶೆಯಿಂದ ಸೋತು ಹೋಯಿತು. ತನ್ನ ಮುದ್ದಿನ ಹೆಂಡತಿ, ಆಗ ತಾನೇ ಕಣ್ಣು ಬಿಟ್ಟ ತನ್ನ ಮುದ್ದಾದ ಮಕ್ಕಳನ್ನು ನೆನಪಿಸಿಕೊಂಡಾಗ ಅದು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತು. ಹೆಣ್ಣು ಹಕ್ಕಿ ಕಾಳು ತರೋದಕ್ಕೆ ಹೋದ ತನ್ನ ಗಂಡ ಇನ್ನೂ ಯಾಕೆ ಗೂಡಿಗೆ ಬರಲಿಲ್ಲ ಅಂತ ಕಾದು ಕಾದು ಸುಸ್ತಾಗಿ ಹೋಯಿತು. ಒಂದು ಕಡೆ ಮರಿಗಳು ಹಸಿವೆಯಿಂದ ನರಳ್ತಾ ಇದ್ರೆ, ಇನ್ನೊಂದು ಕಡೆ ಗಂಡ ಇಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ವಲ್ಲ ಅಂತ ತುಂಬ ಯೋಚನೆಗೆ ಬಿದ್ದು ಬಿಡ್ತು ಆ ಹಕ್ಕಿ. ತಾನು ಹೆಣೆದ ಬಲೆಯೊಳಗೆ ಸಿಕ್ಕಿ ಹಾಕಿಕೊಂಡಿದ್ದ ಹಕ್ಕಿಯನ್ನು ಕಂಡು ಬೇಟೆಗಾರನ ಕಣ್ಣುಗಳು ಅರಳಿತ್ತು. ಆದರೆ ಸಿಕ್ಕಿ ಹಾಕಿಕೊಂಡಿರೋದು ಒಂದೇ ಒಂದು ಪುಟ್ಟ ಹಕ್ಕಿ ಅಂತ ಗೊತ್ತಾದಾಗ ಅವನಿಗೆ ಸಿಟ್ಟು ನೆತ್ತಿಗೆ ಏರಿಬಿಡ್ತು. ಕೋಪದಿಂದ ಆ ಹಕ್ಕಿಯನ್ನು ಚಚ್ಚಿ ಅಲ್ಲಿಂದ ಹೋಗ್ಬಿಟ್ಟ. ಮೈ ಕೈಗೆಲ್ಲ ಏಟು ಮಾಡ್ಕೊಂಡಿದ್ದ ಆ ಗಂಡು ಹಕ್ಕಿ ನರಳ್ತಾ ಕೊನೆ ಉಸಿರನ್ನು ಬಿಗಿ ಹಿಡಿತಾ ಅಲ್ಲೇ ಬಿದ್ದೋಯ್ತು. ಅದೇ ಹೊತ್ತಿಗೆ ಅದನ್ನು ಹುಡುಕಿಕೊಂಡು ಬಂದ ಹೆಣ್ಣು ಹಕ್ಕಿಗೆ ತನ್ನ ಇನಿಯನಿಗಾದ ಪರಿಸ್ಥಿತಿಯನ್ನು ಕಂಡು ಮನ ದ್ರವಿಸಿ ಹೋಗಿತ್ತು. ಹಾರ್ಕೊಂಡು ಬಂದ ಆ ಹೆಣ್ಣು ಹಕ್ಕಿ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತು. ಸಾವು ಬದುಕಿನ ಜೊತೆ ಹೋರಾಡ್ತಾ ಇದ್ದ ಆ ಗಂಡು ಹಕ್ಕಿ ಹೆಣ್ಣು ಹಕ್ಕಿಗೆ ಧೈರ್ಯ ತುಂಬಿ ಮರಿಗಳನ್ನು ಚೆನ್ನಾಗಿ ನೋಡ್ಕೊ ಅಂತ ಕೊನೆಯದಾಗಿ ಹೇಳಿ ಅಲ್ಲೇ ಪ್ರಾಣ ಬಿಡ್ತು. ಗಂಡನ ಅಗಲಿಕೆಯಿಂದ ಹೆಣ್ಣು ಹಕ್ಕಿಯ ಮನಸ್ಸಿಗೆ ಎಲ್ಲಿಲ್ಲದ ನೋವಾಗಿತ್ತು. ಆದರೆ ಗಂಡನ ಮಾತನ್ನು ಉಳಿಸೋದಕ್ಕಾಗಿ, ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ಅದು ಇನ್ನೊಂದು ಗಂಡಿನ ಆಸರೆ ಪಡೆಯಿತು. ಆದರೆ ಮುಂದೊಂದು ದಿನ ಆ ಹೆಣ್ಣು ಹಕ್ಕಿ ತಗೊಂಡ ಆ ನಿರ್ಧಾರನೇ ಅದಕ್ಕೆ ಕಂಟಕ ಆಗೋಯಿತು ಎಂದವಳು ತನ್ನ ಕತೆಗೆ ಪೂರ್ಣ ವಿರಾಮ ಹಾಕಿ, ಹೇಗಿತ್ತು ಕತೆ ಎಂದು ಕೇಳಿದರೆ ವಿಕ್ರಮ್ ನಿಂತ ಶಿಲೆಯಂತೆ ಆಗಿಬಿಟ್ಟಿದ್ದನು. ಅದೇಕೋ ಆ ಹಕ್ಕಿಯ ಕತೆಗೂ ತನ್ನ ಬದುಕಿಗೂ ಏನೋ ಸಂಬಂಧ ಇರುವಂತೆ ಅವನಿಗೆ ಅನ್ನಿಸಿತು. ದುಃಖದಿಂದ ಅವನ ಗಂಟಲು ಉಬ್ಬಿ ಬಂದಿತ್ತು. ಹೇಗೆ ಪ್ರತಿಕ್ರಿಯಿಸಬೇಕು ಅವನಿಗೆ ತಿಳಿಯುತ್ತಿಲ್ಲ. ಅದನ್ನು ಗಮನಿಸಿದವಳ ಮುಖದಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಕತೆ ಸರಿಯಾಗಿ ಕೇಳಿಸ್ಕೊಂಡ್ರಿ ಅಲ್ವಾ? ಈಗ ನಾನು ಅದಕ್ಕೆ ಸಂಬಂಧಪಟ್ಟ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ ಅವಳೆಂದಾಗ ಅವನ ಮುಖ ಬಿಳುಚಿಕೊಂಡಿತು. ಅಯ್ಯೋ, ಯಾಕೆ ಗಾಬರಿ ಆಗ್ತಿದ್ದೀರಾ? ಕೂಲ್, ನಾನೇನು IAS ಲೆವೆಲ್ಗೆ ಪ್ರಶ್ನೆ ಕೇಳಲ್ಲ. ನಾನು ಕೇಳೋ ಪ್ರಶ್ನೆ ತುಂಬ ಸರಳವಾದದ್ದು. ಅದಕ್ಕೆ ನೀವು ಸರಳವಾಗಿ ಉತ್ತರ ಕೊಟ್ಟರೆ ಸಾಕು ಎಂದವಳು ತನ್ನ ಪ್ರಶ್ನೆಗಳನ್ನು ಒಂದೊಂದರಂತೆ ಬಾಣದ ಹಾಗೆ ಅವನ ಮೇಲೆ ಪ್ರಯೋಗಿಸಿದಳು. ನನ್ನ ಮೊದಲನೇ ಪ್ರಶ್ನೆ, ಆ ಹಕ್ಕಿ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಇನ್ನೊಂದು ಹಕ್ಕಿಯ ಆಸರೆ ಬಯಸಿದ್ದು ತಪ್ಪಾ ಸರಿನಾ? ಪ್ರಾಮಾಣಿಕವಾಗಿ ಉತ್ತರ ಕೊಡಿ ಎಂದವಳ ಪ್ರಶ್ನೆ ಕೇಳಿದ ಧಾಟಿಗೆ ತಲ್ಲಣಿಸಿ ಹೋದನು ವಿಕ್ರಮ್. ಉತ್ತರ ಕೊಡಿ. ಆ ಹಕ್ಕಿ ತನ್ನ ಗಂಡನ ಮಾತನ್ನು ಉಳಿಸೋದಕ್ಕೋಸ್ಕರ, ತನ್ನ ಮಕ್ಕಳನ್ನು ಬೆಳೆಸೋದಕ್ಕೋಸ್ಕರ ಇನ್ನೊಂದು ಹಕ್ಕಿ ಆಸರೆ ಬಯಸಿದ್ದು ನಿಮ್ಮ ದೃಷ್ಟಿನಲ್ಲಿ ತಪ್ಪಾ ಸರಿಯಾ? ಮತ್ತೆ ಕೇಳಿದಳು. ಈಗಂತೂ ಅವನ ಮುಖವೆಲ್ಲ ಬೆವರೊಡೆಯಲು ಪ್ರಾರಂಭವಾಯಿತು. ಕರ್ಚೀಫ್ನಿಂದ ಮುಖ ಒರೆಸಿಕೊಂಡವನ ಬಾಯಿಯಿಂದ ಒಂದು ಮಾತು ಕೂಡ ಹೊರಬರುತ್ತಿಲ್ಲ.
It's okay. ಇನ್ನೊಂದು ಪ್ರಶ್ನೆನ ಕೇಳ್ತೀನಿ. ಆ ಹೆಣ್ಣು ಹಕ್ಕಿ ಇನ್ನೊಂದು ಮದುವೆ ಆಯ್ತಲ್ಲ, ಅಂದರೆ ಇನ್ನೊಂದು ಹಕ್ಕಿ ಆಸರೆ ಪಡೀತಲ್ಲ, ಅದು ತನ್ನ ಖುಷಿಗೋಸ್ಕರ ಮಾಡಿಕೊಂಡ ಆಯ್ಕೆನಾ ಅಥವಾ ತನ್ನವರ ಖುಷಿಗಾಗಿ, I mean ತನ್ನ ಗಂಡನ ಖುಷಿಗಾಗಿ, ತನ್ನ ಮಕ್ಕಳ ಖುಷಿಗಾಗಿ, ಮುಂದಿನ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿಕೊಂಡ ಹಾದಿನ? ಈಗಂತೂ ಪೆಚ್ಚಾಗಿ ಹೋದನು ವಿಕ್ರಮ್. ಅವಳು ಕೇಳುತ್ತಿರುವ ಪ್ರಶ್ನೆ, ಹೇಳುತ್ತಿರುವ ಮಾತುಗಳು ಎಲ್ಲವೂ ತನ್ನದೇ ಬದುಕಿಗೆ ಸಂಬಂಧಪಡುತ್ತಿದೆ. ಇದಕ್ಕೂ ನಿಮ್ಮ ಹತ್ರ ಉತ್ತರ ಇಲ್ಲ. ಪರವಾಗಿಲ್ಲ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಇದು ಲಾಸ್ಟ್ ಬಟ್ not least. ಗಂಡ ಸಾಯ್ತಿದ್ದ ಹಾಗೆ ಇನ್ನೊಂದು ಹಕ್ಕಿಯನ್ನ ಮದುವೆ ಆದ ಹೆಣ್ಣು ಹಕ್ಕಿ ನಿಮ್ಮ ಪ್ರಕಾರ ವ್ಯಭಿಚಾರಿಯ ಅಥವಾ ಮಕ್ಕಳಿಗಾಗಿ ತನ್ನ ಸರ್ವಸ್ವವನ್ನೇ ಧಾರೆ ಎರೆದ ಮಹಾನ್ ತಾಯಿಯ? ಗಂಡನ ಮಾತಿಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ಪತಿವ್ರತೆನ? ಉತ್ತರ ಕೊಡಿ ವಿಕ್ರಮ್, ಯಾಕೆ ಸೈಲೆಂಟ್ ಆಗಿ ನಿಂತಿದ್ದೀರಾ? ಇದಕ್ಕೆ ನೀವೇ ಉತ್ತರ ಕೊಡಬೇಕು, ಯಾಕಂದ್ರೆ ಇದು ನಿಮ್ಮ ಜೀವನದ ಕತೆ ಎಂದವಳ ಧ್ವನಿ ಒಮ್ಮಿಂದೊಮ್ಮೆಲೆ ಜೋರಾಗಿದ್ದನ್ನು ಕಂಡು ವಿಕ್ರಮೇ ಒಂದು ಕ್ಷಣ ದಿಗ್ಭ್ರಾಂತನಾದನು. ನಾನು ಇಲ್ಲಿರೋ ಕಲ್ಲು ಬಂಡೆಗಳ ಹತ್ರ ಮಾತಾಡ್ತಿಲ್ಲ, ನಿಮ್ಮ ಹತ್ರನೇ ಮಾತಾಡ್ತಾ ಇರೋದು. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಮೌನ ಯಾವಾಗಲೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಆಗಿರಲ್ಲ ಎಂದು ಗಂಭೀರವಾಗಿ ಹೇಳಿದವಳು, ಯಾಕೆ, ಏನು ಉತ್ತರ ಕೊಡಬೇಕಂತ ತೋಚ್ತಾ ಇಲ್ವೋ ಅಥವಾ ನಿಮ್ಮಲ್ಲಿ ಉತ್ತರನೇ ಇಲ್ವೋ ಎಂದು ಕೇಳಿದಳು. ಜೇಬಿನಿಂದ ಕರ್ಚಿಫ್ ಹೊರತೆಗೆದವನು ಬೆವರಿದ್ದ ತನ್ನ ಮುಖವನ್ನು ಒರೆಸಿದನು. ಅಷ್ಟರಲ್ಲಿ ಅವನ ಮುಂದೆ ನೀರಿನ ಬಾಟಲಿ ಹಿಡಿದವಳು, ಉತ್ತರ ಸಿಗದೆ ಹೋದರೆ ಉತ್ತರನ ಕಂಡ್ಕೊಳ್ಳೋ ಪ್ರಯತ್ನ ಮಾಡಿ ವಿಕ್ರಮ್. ದೃಷ್ಟಿ ಸರಿಯಾಗಿದ್ರೆ ಸೃಷ್ಟಿನೂ ಸರಿಯಾಗಿ ಇರುತ್ತೆ. ಕೆಲವೊಂದು ಸಲ ನಾವು ನೋಡಿದ್ದು ಕೇಳಿದ್ದು ಎಲ್ಲನೂ ನಿಜ ಆಗಿರಲ್ಲ. ನಿಮಗೆ ಗೊತ್ತಾ, ಕೆಲವೊಂದು ಸಲ ನಮ್ಮ ಕಣ್ಣೇ ನಮಗೆ ಮೋಸ ಮಾಡುತ್ತಂತೆ. ನಿಮ್ಮ ತಾಯಿ ಹೇಗೆ ಏನು ಎತ್ತ ಅನ್ನೋದು ನನಗಿಂತ ಚೆನ್ನಾಗಿ ನಿಮಗೇನೆ ಗೊತ್ತಿರುತ್ತೆ. ಯಾಕಂದರೆ ನಾನು ಅವರನ್ನು ಈಗಿಂದ ನೋಡ್ತಾ ಇದ್ದೀನಿ, ಆದರೆ ನೀವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀರಾ. ಈ ಪ್ರಪಂಚದಲ್ಲಿ ಯಾವ ತಾಯಿನೂ ಕೆಟ್ಟವರಾಗಿರಲ್ಲ ವಿಕ್ರಮ್. ಕೆಲವೊಂದು ಸಂದರ್ಭ ಸನ್ನಿವೇಶ ಅವರನ್ನು ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ. ನಿಮ್ಮ ತಾಯಿ ನಿಮಗೋಸ್ಕರ, ನಿಮ್ಮ ತಂದೆಗೋಸ್ಕರ ಅವರ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ನಿಜವಾಗ್ಲೂ ಅಂಥ ತಾಯಿನ ಪಡೆಯೋದಕ್ಕೆ ನೀವು ಅದೃಷ್ಟ ಮಾಡಿದ್ದೀರಾ. ಸಮಯ ಇನ್ನೂ ಇದೆ, ನಿಮ್ಮ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಪ್ರಯತ್ನ ಮಾಡಿ. ಹಾಗೆ ನಾನು ಹೇಳಿದ ಪ್ರಶ್ನೆಗಳನ್ನು ನಿಮಗೆ ನೀವೇ ಒಂದ್ಸಲ ಕೇಳ್ಕೊಂಡು ನೋಡಿ, ಆಮೇಲೆ ನಿಮಗೆ ತಾನಾಗಿ ತಾನೇ ಉತ್ತರ ಸಿಗುತ್ತೆ. ಇನ್ನು ಇದಕ್ಕಿಂತ ಜಾಸ್ತಿ ನಾನೇನು ಹೇಳಲಾರೆ ಎಂದವಳು ಅಲ್ಲಿ ನಿಲ್ಲದೆ ಡ್ರೈವರನ್ನು ಬರ ಹೇಳಿ ಕಾರು ಏರಿ ಹೊರಟು ಹೋದರೆ ಕಡಲ ಕಿನಾರೆಯ ಮಧ್ಯ ತೂಗು ಸೇತುವೆಯಲ್ಲಿ ನಿಂತಿದ್ದವನ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿದ್ದವು. ಅವಳು ಹೇಳಿದ ಕತೆ, ಕೇಳಿದ ಪ್ರಶ್ನೆಗಳು ಎಲ್ಲವೂ ತನ್ನ ಜೀವನದ ಕಥೆಯೇ ಆಗಿತ್ತು. ಹಿಂದಿನ ದಿನಗಳೆಲ್ಲವೂ ಅವನ ತಲೆಯಲ್ಲಿ ಗಿರಕಿ ಹೊಡೆಯಲು ಶುರುವಾದವು.
ಅದೇಕೋ ತಲೆ ಧಿಮ್ ಎಂದಿತು. ತಲೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದವನು ಭೂಮಿ ಬಿರಿಯುವಂತೆ ಒಮ್ಮೆಲೆ ಜೋರಾಗಿ ಕಿರುಚಿ ತಲೆ ಹಿಡಿದುಕೊಂಡು ಅಲ್ಲೇ ಕುಸಿದು ಕೂತನು. ಇಷ್ಟು ದಿನ ಇದೆಲ್ಲವನ್ನು ಯಾಕೆ ತಾನು ಯೋಚಿಸಲಿಲ್ಲ? ಅಷ್ಟೊಂದು ದಡ್ಡನೇ ನಾನು? ಅಥವಾ ಇವಳು ತನಗಿಂತ ಜಾಣೆಯೇ? ವ್ಯವಹಾರದಲ್ಲಿ ಚತುರ ಅನಿಸಿಕೊಂಡ ನಾನು ಜೀವನದಲ್ಲಿ ಹೇಗೆ ಸೋತೆ? ಹೀಗೆ ಏನೇನೋ ಯೋಚನೆಗಳ ನಡುವೆ ಅವನ ಮನಸ್ಸು ಸಿಕ್ಕಿಹಾಕಿಕೊಂಡು ಬಿಟ್ಟಿತು. ಅವನ ಕಣ್ಣಿಂದ ತೊಟ್ಟಿಕ್ಕಿದ ಕಂಬನಿಯೊಂದು ನದಿಯ ನೀರಿನಲ್ಲಿ ಲೀನವಾಗಿ ಅಲೆಗಳ ನಡುವೆ ಕೊಚ್ಚಿ ಹೋಯಿತು. ಸಮೃದ್ಧಿ ಒಬ್ಳೇ ಬಂದ್ಯಾ? ವಿಕ್ರಮ್ ಎಲ್ಲಮ್ಮ ಎಂದು ಬಾಗಿಲ ಕಡೆ ನೋಡುತ್ತ ಕೇಳಿದ ಪುಷ್ಪಾರವರಿಗೆ, ಗಾಬರಿ ಆಗಬೇಡಿ ಅತ್ತೆ, ಅವರಿವತ್ತು ಮನೆಗೆ ಬರಲ್ಲ ಅನ್ಸುತ್ತೆ ಎಂದವಳ ಮಾತು ಕೇಳಿ ಆತಂಕವಾಯಿತು ಪುಷ್ಪಾರವರಿಗೆ. ಬರಲ್ವಾ? ಯಾಕಂತೆ ಎಂದು ಕೇಳಿದವರಿಗೆ, ಕೆಲವೊಂದು ಪ್ರಶ್ನೆಗಳನ್ನು ಕೇಳದಿದ್ರೇನೆ ಒಳ್ಳೆಯದು ಅತ್ತೆ ಎಂದವಳು, ಗಾಬರಿ ಆಗುವಂಥದ್ದು ಏನಿಲ್ಲ, ನೀವು ಹೋಗಿ ಆರಾಮಾಗಿ ಮಲಗಿ, ಅವರು ಬರ್ತಾರೆ ಎಂದು ಹೇಳಿ ಮುಂದೆ ಮಾತಿಗೆ ಅವಕಾಶ ಕೊಡದೆ ನೇರವಾಗಿ ತನ್ನ ಕೋಣೆಯ ಕಡೆ ಹೆಜ್ಜೆ ಹಾಕಿದರೆ ಅವಳ ಮಾತುಗಳು ಬಿಡಿಸಲಾಗದ ಒಗಟಿನಂತೆ ಆಗಿತ್ತು ಪುಷ್ಪಾರವರಿಗೆ. ಮುಂದುವರಿಯುವುದು.